ವರದಿ ಪ್ರಶಾಂತ್ ಎಸ್ ನಾಗ್ನೂರಿ.
PUBLIC NETWORK TV Karnataka. Hukkeri breaking. ಸೋಮವಾರ ಸಂತೆ ನಡೆಯುವ ಜನದಟ್ಟಣೆಯ ಹುಕ್ಕೇರಿ ನಾಕಾದಲ್ಲಿ ಭೀಕರವಾಗಿ ಹತ್ಯೆ ಮಾಡಿದ ದುಷ್ಕರ್ಮಿಗಳು. ಹೌದು ವೀಕ್ಷಕರೇ, ಮಲಿಕ್ ಜಾನ್ ಜಮಖಂಡಿ, ತಂದೆ ಹುಸೇನ್ ಸಾಬ್ ಜಮಖಂಡಿ, ತಾಯಿ ಮೈಮೂನ್ ಬಿ ಇವರ ಎರಡನೇ ಪುತ್ರನಾದ ಮಲಿಕ್ ಜಾನ್ ಜಮಖಂಡಿ ಇವನು ಭಯಾನಕವಾಗಿ ಹತ್ಯೆಗೊಳಗಾದ ವ್ಯಕ್ತಿ. ಇವರು ಮೂಲತಃ ದುಪದಾಳ್ ಗ್ರಾಮದವರಾಗಿದ್ದು, ಸುಮಾರು 25 ವರ್ಷಗಳಿಂದ ತನ್ನ ತಾಯಿಯ ತವರು ಮನೆಯಾದ ಅವರಗೋಳ್ ಗ್ರಾಮದಲ್ಲಿ ವಾಸವಾಗಿದ್ದರು. ಮಲಿಕ್ ಜಾನ್ ಜಮಖಂಡಿ ಇವನು ಬೆಳಗಾವಿಯ ಅಶೋಕ್ ಐರನ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆಂದು ತಿಳಿದು ಬಂದಿದೆ. ತಂದೆಯಿಲ್ಲದ ಮಲಿಕ್ ಜಾನ್ ಇವನು ತಾಯಿಗೆ ನಾನು ಕೆಲಸಕ್ಕೆ ಹೋಗಿ ಬರುತ್ತೇನೆ ಎಂದು ಹೇಳಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಕೆಲಸಕ್ಕೆ ತೆರಳುವ ವೇಳೆಯಲ್ಲಿ ಹುಕ್ಕೇರಿಯ ನಾಕಾದಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಲಾಗಿದೆ. ಕೊಲೆಗೆ ಕಾರಣವೇನು ಎಂಬುದು ಪೊಲೀಸರ ತನಿಖೆಯಲ್ಲಿ ತಿಳಿದು ಬರಬೇಕಾಗಿದೆ. ಹುಕ್ಕೇರಿ ಇತಿಹಾಸದಲ್ಲೇ ಈ ತರಹದ ಹಾಡುಹಗಲೇ ಕೊಲೆಯಾಗಿದೆ ಎಂದರೆ ನಂಬಲಾಗದ ಸತ್ಯ. ಹುಕ್ಕೇರಿ ಜನತೆಯನ್ನ ಬೆಚ್ಚಿ ಬೀಳಿಸಿದ ಈ ಕೊಲೆ ತನಿಖೆಯಲ್ಲಿ ಚುರುಕುಗೊಂಡ ಹುಕ್ಕೇರಿ ಪೊಲೀಸರು ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳನ್ನ ಎಡೆಮುರಿ ಕಟ್ಟಿ ಬಂಧಿಸಿದ್ದಾರೆ. ಶವವನ್ನ ವೈದ್ಯಕೀಯ ಪರೀಕ್ಷೆಗೆ ಕಳಿಸಲಾಗಿದೆ. ಕೊಲೆಯಾದ ವ್ಯಕ್ತಿಯ ಜೊತೆ ಪ್ರತ್ಯಕ್ಷ ಧರಿಸಿ ಹೇಳಿದ ವಿವರ.
ಸತ್ತಾವ ಮಲಿಕ್ ಇಲ್ಲದಾರಲ್ಲ, ಮಲಿಕ್ ಇಲ್ಲದಾರ ಅವರು.
ಆಗಿ ಹೋಗಿದ್ದಾನೆ. ಈ ಕೊಲೆಗೆ ಕಾರಣವೇನು ಎಂಬುದು ಪೊಲೀಸರ ತನಿಖೆಯಲ್ಲಿ ತಿಳಿದು ಬರಬೇಕಾಗಿದೆ. ಹೌದು, ಹುಕ್ಕೇರಿಯ ಇತಿಹಾಸದಲ್ಲೇ ಈ ತರಹದ ಕೊಲೆ, ಅದು ಹಾಡ ಹಗಲೇ ಕೊಲೆಯಾಗಿದೆ ಎಂದರೆ ನಂಬಲಾಗದ ಸತ್ಯವಾಗಿದೆ. ಹುಕ್ಕೇರಿ ಜನತೆಯನ್ನು ಬೆಚ್ಚಿ ಬೀಳಿಸಿದ ಈ ಕೊಲೆ ತನಿಖೆಯನ್ನು ಚುರುಕುಗೊಳಿಸಿದ ಹುಕ್ಕೇರಿ ಪೊಲೀಸರು ಮತ್ತು ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳನ್ನು ಹೆಡೆಮುರಿ ಕಟ್ಟಿ ಬಂಧಿಸಿದ ಹುಕ್ಕೇರಿ ಪೊಲೀಸರು. ಶವವನ್ನು ವೈದ್ಯಕೀಯ ಪರೀಕ್ಷೆಗೆ ಕಳಿಸಲಾಗಿದೆ.
ಕೊಲೆಯಾದ ವ್ಯಕ್ತಿಯ ಜೊತೆ ಪ್ರತ್ಯಕ್ಷದರ್ಶಿ ಹೇಳಿದ ವಿವರ ಹೀಗಿದೆ ನೋಡಿ. ವೀಕ್ಷಕರೇ, ಅದು ಏನೇ ಕಿತ್ತಾಟಗಳು, ಜಗಳ, ವೈಯಕ್ತಿಕ ದ್ವೇಷಗಳು ಇರಲಿ, ಊರಲ್ಲಿ ಹೋಗಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದಾಗಿತ್ತು. ಆದರೆ ಇಲ್ಲಿ ಆ ಸಮಸ್ಯೆಗೆ ಪರಿಹಾರ ಸಿಗದೆ ವ್ಯಕ್ತಿಯ ಕೊಲೆಯೊಂದಿಗೆ ದ್ವೇಷವು ಅಂತ್ಯಗೊಂಡಂತಾಗಿದೆ. ಹೇಗೆ ಕೊಲೆಯಾಯಿತು ಎಂಬುದನ್ನು ವಿವರಿಸಿದ್ದಾನೆ ನೋಡಿ ಈ ವ್ಯಕ್ತಿ. ವರದಿ Prashant S Nagnuri, Public Network Karnataka. ನಾವು ನಿಮ್ಮೊಂದಿಗೆ.
ಲಾಲ್ ಸಾಬ್.
ಅವ್ನು ಕೊಲೆಯಾದ ವ್ಯಕ್ತಿ ನಿನಗೇನಾಗಬೇಕು?
ಅವ್ರು ನಮ್ಮ ಮಾಮನ ತಂಗಿ.
ನಿಮ್ಮ ಮಾಮ. ನಿಮ್ಮೂರು ಯಾವ್ರು?
ನಮ್ಮದು ಅವ್ರಿಗೂ.
ಆ ಒಂದು ಹುಡುಗಂದ?
ಅವ್ರದ್ದು ಅವ್ರಿಗೂ.
ಏನು ಕಾರಣಪ್ಪ ಇದಾಗ ಕೊಲೆಗಾಕ?
ಏನು ಗೊತ್ತಿಲ್ಲ ರೀ, ದಗದ್ಕಂತ ಹೇಳಿ ಬಂದರೆ ಹಿಂಗೆ ಮಾಡಿದ.
ಹಾಂ. ಹಾಂ ರೀ. ಮುಂಜಾನೆ ಊರಿಂದನೇ ಬಂದನ್ರಿ?
ಹಾಂ, ದವಾಖಾನೆ ಹಾಸ್ಪಿಟಲ್ ತೋರಿಸಿ ನಾ ಕೆಲ್ಸಕ್ಕೆ ಹೋಗೋ ಅಂತ ಬಂದಾರ.
ಹಾಂ, ಏನು ಕೆಲಸ ಮಾಡ್ತಾರೆ ರೀ ಅವ್ರು?
ಅವ ಅಶೋಕ್ ಲೇಲ್ಯಾಂಡ್ದಾಗಿದ್ದಾರೆ ಬೆಳಗಾವ್. ಅಶೋಕ್ ಐರನ್.
ಅಶೋಕ ಐರನ್ದಾಗ ರೀ ಕೆಲಸ. ಇಲ್ಲೇ ಇರ್ತಿದ್ದು ನಾವು ಅಶೋಕ ಐರನ್ದಾಗ ಅಲ್ಲೇ?
ಅಲ್ಲಿ ಇರ್ತಿದ್ರು, ಅಲ್ಲಿ ರೂಮ್ ಇತ್ತು ರೀ.
ಹ್ಞೂ.
ಅಲ್ಲಿಂದ ಬಂದಿದ್ರು, ಇಲ್ಲಿ ಆರಾಮಿದ್ದು ತೋರಿಸ್ಕೊಂಡು ಹೊಂಟಿದ್ರು ಅವ್ರು.
ಮದ್ವೆ?
ಮದುವೆ ನಾ
ಇನ್ನೂ ಇಲ್ಲ. ನೀವು ಅವ್ರು ನೀವು ಮಾಮ ಆಗ್ಬೇಕಲ್ಲ?
ಹಾಂ.
ಹಾಂ ಹಾಂ, ಸರಿ. ಏನು ಹೊಲದ ನ್ಯಾಯದ ಏನಿತ್ತು ಮತ್ತೇನಾದರೂ?
ಏನು ಹೊಲದ ನಮ್ದು.
ನಿಮ್ಗೆ ಯಾರ ಮೇಲೆ ಏನು ಸಂಶಯ ಅದೇನು?
ಅವ್ರಾರು ಮೈದಾನ.
ಯಾವ್ರಿ?
ಅವ್ರುಗಳು ಅವರೆಲ್ಲ ಮಾಮಗಳು.
ಮಾಮಗಳು, ಅವ್ರ ರಿಲೇಷನ್ ಆಗ್ಬೇಕು.
ಹಾಂ.
ಏನು ಅವ್ರ ಹೆಸರೇನು ಹೇಳ್ತೀರಿ?
ದಸ್ಕರ್ ಬಶೀರ್ ಕಿಲೆದಾರ್.
ಕಿಲೇದಾರ್.
ಹಾಂ.
ತಸ್ಗೀರ್ ಬಸವತಿ ಕಿಲೇದಾರ್.
ದಸ್ಕರ್ ರೀ.
ಹಾಂ.
ಬಶೀರ್ ರೀ.
ಹಾಂ, ಮತ್ತು?
ಅವರು.
ಅವ್ರು ಎಷ್ಟು, ಮೂರು ಜನ?
ಹ್ಞೂ.
ಅವ ಈಗ
ಹಾಂ, ನಾನು ನಿಂಬಲ್ಲಿ ಕೆಲಸಕ್ಕೆ ಹೋಗ್ತಿದ್ವ.
ಈ ಗಾಡಿ ಮೇಲೆ ನೀವು ಒಬ್ಬ ಇದ್ದು, ನಿಮ್ಮ ಮಾಮ ಇವು ಇದ್ದ.
ಅವ ಏನೋ ಇದ್ರ ಇಲ್ಲಿ. ಆ ಹುಡುಗ ಕರ್ಕೊಂಡು ಹೊಂಟಿದ್ರು ಅವ್ನು ದಗದ ಇಬ್ಬರು ಹೋಗ್ತಿರ ಅವ್ರು.
ಹಾಂ ಹಾಂ.
ಈಗ ಹೊಂಟುವಾಗ ಅವ್ನು ಅಂದ್ರು.
ಹಾಂ ರೀ. ಇಲ್ಲಿ ಅಲ್ಲಿ ಏಕದಮ್ಮ ನಡುವು ಬಂದು ಅಟ್ಯಾಕ್ ಮಾಡಿದ.
ಹಾಂ, ಅಟ್ಯಾಕ್ ಮಾಡಿ.
ಹೌದಾ, ಆಯ್ತು. ನಾಗ ಯಾರು ಹತ್ಯೆ ಮಾಡಿದಾರೆ ರೀ?
ನಮ್ಮ ಮಾಮನ ಮಕ್ಕಳು.
ಹಾಂ, ನಿಮ್ಮ ಮಾಮ ಅವರು.
ಹ್ಞೂ.
ನೀ ಅವ್ರ ಕೊಲೆಯಾದ ವ್ಯಕ್ತಿ ತಮ್ಮ.
ಹ್ಞೂ, ಅವ್ರು ನಮ್ಮ ಲಾಲ್ ಸಾಬ್ ಹುಸೇನ್ ಸಾಬ್ ಜಮಖಂಡಿ.
ನಿನ್ನ ಪೂರ್ಣ ಹೆಸರು ಹೇಳು. ಜಮಖಂಡಿ. ನಿಮ್ಮೂರ ಅವ್ರುಗಳು.
ಅವರು.
ಹಾಂ, ಎಲ್ಲರೂ ಅವ್ರುಗಳ್ದಾಗ ಇರ್ತೀರಿ?
ನಮ್ಮ ಅವ್ವನ ತವ್ರ ಮನೆ ಅವ್ರಿಗೆ ಹೋರಿ, ನಾವು ದುಬ್ದಾಳದಾಗ ಇದ್ದೇವೆ ರೀ.
ಹಾಂ, ದುಬ್ದಾಳದಾಗ.
ಹಾಂ, ಅಲ್ಲಿಂದ ಇಲ್ಲಿ ನಮ್ಮ ಮಾವ ನಾವು ಇಲ್ಲಿ ತವ್ರ ಮನ್ಯಾಗ ಬಂದು ನಾವು ಇದಾವ್ರಿ.
ಹಾಂ, ನಿಮ್ಮ ಅವ್ವಾರ ತವ್ರ ಮನೆಯೊಳಗೆ ನೀವು ಅದಿರಿ.
ನಾವು ಬಂದದ ಹಾಂ ಒಂದು 20-25 ವರ್ಷ ಅದು ಎಲ್ಲಿ ಅದಾವ ಅಲ್ಲಿ ನಾವು ದುಬ್ದಾಳ.
ಅಂದ್ರೆ ನಿಮ್ಮ ಊರ ಮೂಲ ದುಬ್ದಾಳ.
ಹಾಂ,
ಹ್ಞೂ ಹ್ಞೂ ಹ್ಞೂ.
ಯಾವ ಕಾರಣಕ್ಕಾಗಿತ್ತು ನಮಗೆ?
ಅದು ನಮ್ಗೆ ಗೊತ್ತಿಲ್ಲ ರೀ.
ಹ್ಞೂ.
ಈಗ ಅವ್ರು ಮರ್ಡರ್ ಮಾಡಿದವ್ರು ದುಬ್ದಾಳದವ್ರು ನಾ ಅವ್ರುಗಳದವ್ರು?
ಅವ್ರಿಗೆ ಹೋದವ್ರು.
ಅವ್ರ ಹೆಸರು ಗುರು ಹೇಳ್ರಿ.
ಬಶೀರ್ ಕಿಲೆದಾರ್.
ಹ್ಞೂ, ಮತ್ತೆ
ಹಾಂ, ಮತ್ತೆ
ಅವ್ರ ಅಟ್ಟ.
ಅವ್ರಟ್ಟೆ.
ಇನ್ನೂ ಇಬ್ಬರು ಬಂದಿದ್ರಲ್ಲಪ್ಪ.
ಯಾವ ಯಾವ ಯಾವ್ರು ಇದ್ರು ಇನ್ನೊಬ್ರು ಅವ್ರ ಮನ್ಯಾಗಿನವ್ರು.
ಅವ್ರ ಮನ್ಯಾಗ ನಾವು ಅವನ ಹೆಸರೇನು ಗೊತ್ತಿಲ್ಲಲ್ಲ?
ಶಾನೂಲ್ ಕಿಲೆ ಅವ್ನು ಶಾನೂಲ್.
ಶಾನೂರ್ ಕಿರಿದಾರ. ಹ್ಞೂ, ಓಕೆ.
ಶಾನೂಲ್ ಜಮಖಂಡಿ ಕಿಲೆದಾರ್.
ಹಾಂ
ಕಾಸು ಏನೋ ಸ್ವಲ್ಪ ಮಾಹಿತಿ ಬರ್ತದಪ್ಪ ನಿಮ್ಮದು ಆಸ್ತಿ ವಿವಾದದಿಂದ.
ಹಾಂ.
ಹಾಂ, ಅದು ಆಸ್ತಿದ್ರೆ ಇಲ್ಲಿ ನಮ್ಮ ದುಬ್ದಾಳದ ಐತ್ರಿ ಆಸ್ತಿ ರೀ ಅದು.
ಹ್ಞೂ.
ಕಂಪ್ಲಿ ಅದು ಕೊಡೋ ಸಂಬಂಧ ಆಗೈತ್ರಿ, ನ್ಯಾಯ ಆಗೈತಿ.
ಹ್ಞೂ, ಅವ್ರಿಗೆ ನಿಮ್ಮ ಮನೆ ಆಗೈತೇನ್ರಿ?
ಹಾಂ.
ಹಾಂ, ಅವ್ರು ಏನಂತಾರೆ ಅದಕ್ಕೆ ರೀ?
ಹ್ಞೂ ಹ್ಞೂ.
ಹಾಂ, ಏನಂತ್ರಿ?
ಅವ್ರು ಏನಂತಾರೆ ಅದಕ್ಕೆ ರೀ? ಆಸ್ತಿ ಕೊಡಂತಿರೋ ಏನಂತಾರೆ?
ಆಸ್ತಿ ಕೊಟ್ಟಾರ ಆಗೈತ್ರಿ, ಎಲ್ಲ ಆಗೈತ್ರಿ ಅದು.
ಹಾಂ, ಮತ್ತು ಯಾವ?
ಅದ ಗೊತ್ತಿಲ್ಲ, ಕೊಟ್ಟಿದ್ದು ಐತೆ, ಅವರೆಲ್ಲ ಕೊಟ್ಟಿದ್ದು ಆಗೈತ್ರಿ.
ಹ್ಞೂ.
ಓಕೆ. ತಮ್ಮ, ಏನು ನಿನ್ನ ಹೆಸರು?
ಸಚಿನ್ ಅದ ಸರ್.
ಸಚಿನ್.
ಸಚಿನ್ ಹೋಗಾರ ಅಂತ.
ಸರ್, ಜೋರ್ಲೆ ಹೇಳು.
ಸಚಿನ್ ಹೋಗಾರ ಅಂತ ಸರ್.
ಉಗಾರ್ ಅಂತೇಳಿ. ನೀವು ಯಾರ್ಯಾರು ಬರದಿರಿ?
ಎಲ್ಲಿ ಹೊಂಟ್ರಪ್ಪ?
ನಾನು ನನ್ನ ದೋಸ್ತ್ ಮೀರಾ ಸರ್ ಬರತ್ತಿದ್ದೀವಿ ರೀ.
ಹಾಂ, ಎಲ್ಲಿ ಬರದಿರಿ?
ನಾವು ಇಲ್ಲಿ ಒಂದು ಹೋಟೆಲ್ದಾಗ ಬ್ಯಾಗ್ ಇತ್ತು ರೀ.
ಹಾಂ,
ಬ್ಯಾಗ್ ತೊಗೊಂಡು ಬೆಳಗಾವ್ಗೆ ಹೊಂಟಿದ್ದೀವಿ ರೀ.
ಬೆಳಗಾವ್ಗೆ ಯಾಕೆ ಹೊಂಟಿದ್ರಿ?
ಅಲ್ಲಿ ಕೆಲ್ಸಕ್ಕೆ ಹೊಂಟಿದ್ವಿ ರೀ. ಅವನು ಕಂಪ್ನ್ಯಾಗ ಮಾಡ್ತಾನೆ, ನಾನು ಫೈನಾನ್ಸ್ದಾಗ ಮಾಡ್ತಾರೆ.
ಹಾಂ,
ಅಲ್ಲಿ ಬೆಳಗಾವ್ ತನಕ ಅವ್ನು ಕರ್ಕೊಂಡು ಹೊಂಟಿದ್ದೇನೆ ರೀ.
ನೀನು ಕೆಲಸಕ್ಕೆ ಅಲ್ಲೇ ಹೋಗ್ತಿ?
ಹಾಂ, ಇಲ್ಲ ರೀ, ಈಗ ಹೋಗ್ಬೇಕು ರೀ ಅಲ್ಲಿ. ನಾವು ಇಷ್ಟು ದಿನ ಬೇರೆ ಊರಾಗ ಮಾಡ್ತಿದ್ವಿ ಹುಮ್ನಾಬಾದಾಗ ರೀ.
ಹಾಂ,
ಅದು ಬಿಟ್ಟು ಇಲ್ಲಿ ಬೆಳಗಾವ್ದಾಗ ಮಾಡತ್ತೇನೆ ರೀ.
ಅಂದ್ರೆ ಇವನ ಜೊತೆ ನಾನು ಕೆಲಸ ಮಾಡ್ಬೇಕಂತೇಳಿ ಬೆಳಗಾವಿಗೆ ಇಬ್ಬರು ಕೂಡಿ ಹೊಂಟಿದ್ರಿ.
ಹಾಂ, ಇವನು ಇಬ್ಬರು ಕೂಡ ಹೊಂಟಿದ್ವಿ ರೀ.
ಏನಾಯ್ತು ಪ್ರಸ, ಏನು ನಡೀತಾ ಅಲ್ಲಿ ನಿನ್ನ?
ಅಲ್ಲಿ ಬರ್ತಾದಾಗ ಇಲ್ಲಿ ಬ್ಯಾಗ್ ತೊಗೊಂಡು ಹೊಂಟಿದ್ವಿ ರೀ. ಸರ್ಕಲ್ ತಗ ಅವರು ಸರ್ಕಲ್ದಿಂದ ಹಿಂಗೆ ಒಳಗೆ ಬರ್ತಾ ನಾಲ್ಕ ತೆಗಿದ್ರಿ. ಒಬ್ಬ ಒಬ್ಬ ಬಂದು ಹಿಂದೆ ಡಿಸ್ಕವರ್ ಗಾಡಿ ಐತ್ರಿ ಒಂದು.
ಹ್ಞೂ
ಅವ್ನ ಕೈಯಾಗ ಒಂದು ದೊಡ್ಡದು ಉದ್ದ ರಾಡ್ ಐತ್ರಿ ಒಂದು ಸ್ವಲ್ಪ ಮಟ್ಟದು.
ಹ್ಞೂ.
ಅಂತ ಒಂದು ಹಿಂದೆ ಹಾಕಿದ ಮೀರಾಗ ಹಿಂಗೆ ಬಡದ್ರಿ.
ನೀ ಮುಂದೆ ಗಾಡಿ ಹೊಡ್ಯಾಕತ್ತಿ?
ನಾ ಗಾಡಿ ಹೊಡದಿದ್ದೆ.
ಹಾಂ
ಒಟ್ಟು ಕೂಡಲೇ ಅಣ್ಣ ಅಣ್ಣ ಅಂತ ಮೀರ ಅವಾಜ್ ಮಾಡಿದ್ರಿ.
ಹಾಂ
ಅಟೋರಿ ಗಾಡಿ ಸ್ಲೋ ಮಾಡಿ ತರ್ಬೇಕು. ಮೀರಾ ಸಾಬ್ ಹಿಂಗೆ ಮುಂದೆ ಹೊಡ್ಕೊತ ಬಂದ್ರಿ ಹಿಂಗೆ ರೀ.
ಹಾಂ ಹಾಂ
ಮುಂದೆ ಹೊಡ್ಕೊತ ಬಂದು ಮಾತಾಡ್ಕೊಡ್ಲಿಲ್ಲ ರೀ.
ಹಾಂ
ಮೋರಿಗೆ ಮಾತಿ ಮಕ್ಕಕ್ಕೆ ಮಕ್ಕಕ್ಕೆ ಮಕ್ಕಕ್ಕೆಲ್ಲ ಹೊಡೆದ್ರಿ.
ಹಾಂ ಹಾಂ. ಇಳತ್ ಬಂದು ಗಾಡಿ ಬಂದ ತಕ್ಷಣ ನಿನ್ನ ಮುಂದನ.
ನಿನಗದು ಏನು ಪೆಟ್ಟೈತೈತೇನ?
ಅಳ್ಬೇಡಪ್ಪ, ಹೇಳ.
ಅಲ್ಲಲ್ಲ.
ಒಂದ್ ಕಡೆ ಬರ್ಲ. ಎಲ್ಲಿ ಬಿಡ್ತಮ್ಮ?
ಇರಲಿ ತಮ್ಮ.
ನಿನಗೇನು ನಾವು ಏನು ಪಡೆದ್ರಪ್ಪ?
ಅಲ್ಲ,
ನಿನಗೆ ಅವ್ನು ಹೊಡಿತ್ನಾಗ ನಿನಗೇನು ಪೆಟ್ಟೈತೈತಿ?
ನಿನಗದು ಏನು ಪೆಟ್ಟೈತೈತೇನ ಹೇಳು.
ಹ್ಞೂ, ಹತ್ತಿಲ್ಲ.
ಇಲ್ರಿ, ನಂಗೇನು ಹತ್ತಿಲ್ಲ ರೀ.
ನೀವು ಹೊಡೆದ ತಕ್ಷಣ ನೀ ಏನು ಮಾಡಿದ್? ಬಿಡ್ಸ್ಕೊರಕ್ಕೆ ಹೋದೆ?
ಆ ರಾಡ್ ಹಿಡ್ಕೋದ್ರಿ.
ಹಾಂ
ರಾಡ್ ಹಿಡ್ಕೋದು ಸಿಗಾತಿದ್ದಾರೆ, ಅವು ಬೀಳ್ತದಂತ ಹಿಂಗೆ ಮುಗಿಸ್ರಿ ನಂಗೆ.
ಹಾಂ
ಅದೇ ಕೂಡಲೇ ಅವು ಬಾರಿ ಬಾರಿ ಹಾಕೊಂಡು ನಂಗೆ ಅಲ್ಲಿ ನಿಲ್ಲಕ್ಕಾಗಲಿಲ್ಲ ರೀ.
ಹಾಂ.
ಮಾರಿಗೆ ಹಾಕಿದ ಕೂಡಲೇ ಎಲ್ಲ ಫುಲ್ ರಗತ್ ಬರಕ್ ನೋಡ್ರಿ ಜರ ಹಿಂದೆ ಬಂದ್ರಿ.
ನೀ ಹಿಂದೆ ಸರ್ದು ಬಿಟ್ಟು.
ನೋಡ್ರಿ, ಇಬ್ಬರು ಇದ್ದರು ರೀ.
ಎಷ್ಟು ಜನ ಇದ್ರು ಅವ್ರ? ಇಬ್ಬರು ಜನ ಇದ್ದಾರಲ್ಲ ಗಾಡಿ ಮೇಲೆ.
ಹಾಂ, ನಂಗೆ ಗೊತ್ತಿಲ್ಲ ರೀ ಅವ್ರ ಹೆಸರು ರೀ.
ಅವ್ರ ಹೆಸರದು ಏನು ಕೊಡಿದ್ರಪ್ಪ?
ಏನು ಗೊತ್ತಿಲ್ಲ. ಹಾಂ, ನೀ ಮೊದಲು ಎಲ್ಲಿ ಅವ್ರನ್ನ ದವಾಖಾನೆ ಕರ್ಕೊಂಡು ಹೋಗಿದ್ದಿ?
ಆ ಹುಡುಗನ ಹತ್ಯೆ ಆದ ವ್ಯಕ್ತಿನ ಆಸ್ಪತ್ರೆಗೆ ಏನು ಕರ್ಕೊಂಡು ಹೋಗಿದ್ದಿ?
ಇಲ್ರಿ, ನಾನು ಇಲ್ರಿ, ಅವ್ನು ದವಾಖಾನೆಗೆ ಹೋಗಿದ್ದಾನೆ ರೀ ಊರಾಗ ರೀ. ನಾ ಬರೋಕ್ಕಿಂತ ಮೊದಲೇ ದವಾಖಾನೆಗೆ ತೋರ್ಸ್ಕೊಂಬಂದು, ಅವ್ನು ಏನೋ ಆರಾಮ ಇರಕ್ಕಿಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ದವಾಖಾನೆಗೆ ತೋರ್ಸ್ಕೊಂಬಂದು ಮನೆಗೆ ಹೋಗಿ ಜಳಕ ಮಾಡಿ ಬ್ಯಾಗ್ ತೊಗೊಂಡು, ನನ್ನ ಬ್ಯಾಗ್ ಇರಕ್ಕಿಲ್ಲ ರೀ, ಒಂದು ಕ್ಯಾರಿ ಬ್ಯಾಗ್ ತೊಗೊಂಡು ನನ್ನ ಕೂಡ ಬಂದಿದ್ರಿ.
ನಿಂಗಳು ಇಬ್ಬರು ಕೂಡ ಹೊಂಟಿದ್ರಿ ಒಟ್ಟು ಕೆಲ್ಸಕ್ಕೆ ಹೋಗ್ಬೇಕಂತೇಳಿ ಹೊಂಟಿದ್ರಿ.
ಹ್ಞೂ ರೀ, ಇಬ್ಬರು. ಹ್ಞೂ ರೀ, ಕೆಲಸ.
ಹುಕ್ಕೇರಿ ನಾಕದಾಗ ಬಂದು ನಿಮ್ಮನ್ನು ಅಟ್ಯಾಕ್ ಮಾಡಿದಾರೆ ಅಷ್ಟೆ, ಅದಕ್ಕಿಂತ ಏನು.
ಹ್ಞೂ ರೀ.
क्या भी मालूम है।
ಹತ್ರಿ ಗಡೆ.
ಇನ್ನೆಟ್ ಮುಂದೆ ಬಾ.
ಹತ್ರಿ ಗಡೆ.
ಇನ್ನೆಟ್ ಮುಂದೆ ಬಾ.
प्लेट मंगार पड़ते नहीं जी।
कौन पुलिस बोलने के पास है।
वो उनको कुछ बहुत समझाई जी, हमारा अब्रू का जाना ना कर को सुनने नहीं होने।
नहीं, यहाँ जरा स्टेशन को बोलते।
प्लेट मंगार पड़ते नहीं जी।
कौन पुलिस बोलने के पास है।
वो उनको कुछ बहुत समझाई जी, हमारा अब्रू का जाना ना कर को सुनने नहीं होने।
नहीं, यहाँ जरा स्टेशन को बोलते।